ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಸೊ ಇವತ್ತಿನ ನನ್ನ ಚಾನಲ್ನಲ್ಲಿ dasara ವೈಭವ ನಮ್ಮ ಏರಿಯಾದಲ್ಲಿ ಹೇಗಿದೆ, ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ನಮ್ಮ ಮನೆ ಪಕ್ಕ ಕಾಳಿಕಾಂಬ ದೇವಸ್ಥಾನ ಹಾಗೆ ರಾಜರಾಜೇಶ್ವರಿ ದೇವಸ್ಥಾನ ಇದೆ. ಸೊ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಯಾವ ರೀತಿ ಡೆಕೋರೇಟ್ ಮಾಡಿದ್ದಾರೆ ದೇವಿನ ಅಂತ ನೋಡಿ. ನಾನು ನನ್ನ ಮಗನ ಕರ್ಕೊಂಡು ದೇವಸ್ಥಾನ ವಿಸಿಟ್ ಮಾಡೋಣ ಅಂತ ಹೋಗಿದ್ದೆ. ಸೊ ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ರು ಅಂದರೆ ಹಾಗೆ ನೋಡ್ತಾನೆ ನಿಂತ್ಬಿಟ್ವಿ, ಅಷ್ಟು ಚೆನ್ನಾಗಿತ್ತು. ನನ್ನ ಮಗ ಅಂತೂ ಡೆಕೋರೇಷನ್ ನೋಡ್ತಾನೆ ನಿಂತ್ಬಿಟ್ಟ, ಅಷ್ಟು ಸುಂದರವಾಗಿ ಡೆಕೋರೇಟ್ ಮಾಡಿದರು. ಇದು ನಮ್ಮ ಏರಿಯಾದಲ್ಲಿರುವ ಕಾಳಿಕಾಂಬ ದೇವಿ ದೇವಸ್ಥಾನ.
ಈಶ್ವರಿ ಜಗದೀಶ್ವರಿ ಸಂಗರಿ ಸರಿ ಪಗ ಮದನಿ ಸಪ ಮದನಿ ಸಪ ಗಮದನಿ ಸ ಪదని ಸರಿ ಸಪ ಗಮದನಿ ಸನಿ ಪ ಗಮ ಗಮರಿ ಸ ಗಮ ಗಮದನಿ ಸರಿ ಗಮ ಪರಿ ಸನಿ ಸನಿ ಸ ಗಮ ಕಮಲಾಂಬನ ಕಿಂದಶೀಕವಮ್ಮ ಪೂರಿ ಈಶರಾಣಿದಲ್ಲಿ ಬಡಗರ್ಭಪೂರಿ ಈಶರಾಣಿದಲ್ಲಿ ನಿಪ ಮಗ ಮರಿ ಸನಿ ಸರಿ ಪಗ ಮದನಿ ಮದನಿ ಸಪ ಕಮదని ಸಾ ನಿಪ ಮಗ ಮರಿ ಸನಿ ಸರಿ ಅಮ ಪಗ ಮದ ಮದನಿ ಸರಿ ಗಾಮ ಪರಿ ಸನಿ ರಿ ಸನಿ ಗಾಮ ಪರಿ ಸಗಮ ಲಾಂಬನ.